ನಿಮ್ಮ ಛತ್ರಿಗಳೇನಿದೆ, ನಿಮ್ಮ ನಿಮ್ಮ ಮನೆಗೆ ಬಂದು ಛತ್ರಿಗಳೆಲ್ಲ ಕೊಡ್ತಾರೆ, ಆಯ್ತಾ? ಹೇಳಿ.
ಕಳೆದ ಭಾನುವಾರ ಕೆಂಗೇರಿ ಹೊಯ್ಸಳ ಸರ್ಕಲ್ ಹತ್ತಿರ ಕಾರ್ಮಿಕರ ಸಮಾವೇಶ ಅಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಶಾಸಕರು ಬಂದಾಗ ಸೌಂಡ್ ಜಾಸ್ತಿ ಇರುತ್ತೆ, ಶಾಸಕರು ಹೋದ ಮೇಲೆ ಸೌಂಡೇ ಇರಲ್ಲ ರೀ. ಬೆಡ್ಶೀಟ್ ಕೊಡ್ತೇವಿ, ಛತ್ರಿ ಕೊಡ್ತೇವಿ ಅಂತ ಜನಗಳನ್ನ ಸೇರಿಸೋದು, ಶಾಸಕರ ಮುಂದೆ 20-30 ಜನಕ್ಕೆ ಕೊಟ್ಟಾಗೆ ಮಾಡೋದು, ನಂತರ ಕಾರ್ಯಕ್ರಮ ಆಯೋಜಕರು ಮಾಯ, ಛತ್ರಿ ಬೆಡ್ಶೀಟ್ಗಳು ಮಾಯ. ಆಸೆಯಿಂದ ಬಂದ ಜನ ನಿರಾಸೆಯಿಂದ ಹೋಗಬೇಕು.
ಯಾವುದು ಬೆಡ್ಶೀಟ್ ಕೊಡ್ತಾನೆ ಇದ್ದೀರಾ? ಹಾಂ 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 ಹಾಂ. ಈಗ ಏನಾದ್ರು ಕೊಟ್ಟಿದ್ದಾರಾ ಹೋಗ್ಲಿ? ಹಾಂ ಹಾಂ ಹಾಂ. ಏನು ಕೊಡ್ತಾ ಇಲ್ವಾ? ಮತ್ತು ನಿಮ್ಮನ್ನೆಲ್ಲ ಕರೆದಿದ್ದು ಯಾವುದಕ್ಕೆ? ನಿಮ್ಮನ್ನು ಕರೆದಿದ್ದು ಯಾವುದಕ್ಕೆ?
ಬೆಡ್ಶೀಟ್ ಕೊಡ್ತೀನಿ ಅಂತ.
ಹಾಂ, ಇವಾಗೇನು ಇಲ್ಲ.
ST Somashekar ಶಾಸಕರೇ, ನಿಮ್ಮ ಬೆಂಬಲಿಗರಿಗೆ ಹೇಳಿ ನಿಮಗೆ ಮತ ಹಾಕುವ ಮತದಾರರನ್ನು ನಿರಾಸೆ ಮಾಡಬಾರದು ಅಂತ.
ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ.